Hi guys, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಗೈಸ್, ಎಲ್ಲರಿಗೂ ನೀವು ಈ ವರ್ಷ ಏನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅದೆಲ್ಲ ಆಗಲಿ, ಜೊತೆಗೆ ನಾನು ಏನೇನು ಮಾಡಬೇಕಂತ ಅಂದ್ಕೊಂಡಿದ್ದೀನೋ ಅದು ಸಹ ಎಲ್ಲ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಗುರು, ನಂದು ಥರ ಟ್ವೆಂಟಿ ಟ್ವೆಂಟಿ ಫೈವು ಶುರು ಆಗಿರೋದು ಗುರು ಒಂದು ಭಯ ಮತ್ತು ನಂಬಿಕೆಯಿಂದ ಈ ವರ್ಷ ಶುರುವಾಗಿದೆ ಅಂತ ಹೇಳ್ಕೊಬೋದು ಗುರು. ಎರಡೂ ಇದೆ, ಒಂದು ಭಯನೂ ಇದೆ, ಇನ್ನೊಂದು ನಂಬಿಕೆನೂ ಇದೆ. ಅದ್ರ ಬಗ್ಗೆ ಈಗ ಮಾತಾಡ್ತೀನಿ ಗುರು. ಇವತ್ತು ಗುರು ಆರಾಮ್ಸಾಗಿ ಒಂಥರ ಭರವಸೆ ಎಲ್ಲ ಸಖತ್ತಾಗಿತ್ತು ಗುರು. ನೆನ್ನೆ ಹನ್ನೆರಡು ಗಂಟೆ ಆದಮೇಲೆ ರೆಕಾರ್ಡೆಲ್ಲ ಬರೆದು ಮುಗಿಸಿದೆ. ಅದೊಂದು ಮುಗಿಸ್ಬಿಟ್ಟು ಆರಾಮ್ಸಾಗಿ ಮನ್ಕೊಳ್ಳೋಕೆ ಅಂತ ಹೋಗ್ತಿದ್ದೆ. ನೋಡಿದ್ರೆ ಹನ್ನೆರಡು ಇಪ್ಪತ್ತಾರು ನಿದ್ದೆ ಬರಲಿಲ್ಲ ಗುರು. ಆಮೇಲೆ ಸಡನ್ನಾಗಿ Linkedin ಓಪನ್ ಮಾಡಿದೆ, ಯಾವುದೋ ಒಂದು ನೋಟಿಫಿಕೇಷನ್ ಬಂತು, ಅದರಿಂದ ನಾನು Linkedin ಓಪನ್ ಮಾಡಿದೆ. ಸುಮ್ಮನೆ ಆಮೇಲೆ ಮತ್ತಿನ್ನೂ ಬೇಜಾರಾಗ್ತಿತ್ತು. ಆ ಟೈಮಲ್ಲಿ ಯಾವುದು ವಾಟ್ಸಪ್ ನೋಡೋಕ್ಕೂ ಬೇಜಾರಾಯ್ತು, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅದೇ ಹಾಕಿದ್ರು. ಯಾವನ್ ಎಷ್ಟೊತ್ತು ನೋಡ್ತಾರೆ ಅದನ್ನ ನೋಡಿದ್ದೆ ನೋಡಿದ್ರೆ ನಮಗೂ ಬೇಜಾರಾಗೋಗುತ್ತಲ್ಲ. ಸುಮ್ಮನೆ ಹೋದೆ, Linkedin ಯಾವುದೋ ನೋಟಿಫಿಕೇಷನ್ ಬಂದಿದ್ದು ಅದು ನೋಡೋಣ ಅಂತ ಹೋದೆ. ಆಮೇಲೆ ಸರಿ, ಟ್ವೆಂಟಿ ಟ್ವೆಂಟಿ ಫೋರಲ್ಲಂತೂ ಏನೂ ಕಿತ್ತು ದಬಾಕಿಲ್ಲ, ಟ್ವೆಂಟಿ ಟ್ವೆಂಟಿ ಫೈವಲ್ಲಾದರೂ ಒಂಚೂರು ಏನಾದ್ರು ಕಿತ್ತು ದಬಾಕಿದ್ರೆ ಇನ್ನೊಂದು ಐ ನಲ್ವತ್ತು ವರ್ಷ ಆರಾಮ್ಸು. ಈ ವರ್ಷ ಏನಾದ್ರು ಸಖತ್ ಬಿಗ್ಗಾಯಿತು ಅಂದರೆ ಗುರು, ಇನ್ನು ನಲ್ವತ್ತು ವರ್ಷ ನೆಮ್ಮದಿ ಒಂಥರ. ಏನಾದ್ರು ಬಿಗ್ ಆಗಲಿಲ್ಲ ಅಂದರೆ ಮತ್ತು ಇನ್ನೊಂದೆರಡು ವರ್ಷ ಕಷ್ಟಪಡಬೇಕಾಗತ್ತೆ ಅಷ್ಟೇ, ಇನ್ನೇನಿಲ್ಲ. ಒಂದು ಮಧ್ಯದಲ್ಲಿ ಯಾವಾಗಲಾದ್ರು ಒಂದು ವರ್ಷ ಬಿಗ್ ಆಗೇ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಗತ್ತೆ ಗುರು, ಅದಾಗಲೇಬೇಕು. ಸುಮ್ಮನೆ ನಮ್ಮ ಕ್ಲಾಸವ್ರು ಯಾರ್ಯಾರು ಬಾಡ್ತವ್ರೆ ನೋಡೋದ ಅದು ಅದು ಓ ಅದೇ Linkedin ಪ್ರೊಫೈಲ್ಗೆ ಹೋದೆ ಗುರು. ಸುಮ್ಮನೆ ಎಲ್ಲಾರ್ದು ನೋಡಿದ್ದೀನಿ, ಯಾರ್ಯಾರು ಅವರೇ ನಮ್ಮ ಸೆಕ್ಷನಲ್ಲಿ ಪೂರ್ತಿ ಡೀಟೈಲಾಗಿ ಒಂದೂವರೆ ತನಕ ಅದೇ ಕೆಲಸ ಮಾಡೋದು. ನಿದ್ದೆ ಅಂತೂ ಬರ್ತಿರಲಿಲ್ಲ ಗುರು. ಆಮೇಲೆ ಬೆಳಿಗ್ಗೆ ನಾಲ್ಕೂವರೆಗೆ ಎಚ್ಚರ ಆಗೈತೆ. ಮೂರು ಅವರ್ ಮನ್ಗಿದ್ದೀನಿ ಅಷ್ಟೇ ಲೆಕ್ಕದಲ್ಲಿ ಇವತ್ತು. ಸುಮ್ಮನೆ ಇಷ್ಟೊಂದೆಲ್ಲ ಮಾಡ್ತವ್ರ ಗುರು, ನಾವು ಏನು ಮಾಡ್ತಾಯಿದ್ದೀನಿ ಅನ್ನೋ ಕ್ವಶನ್ ನನಗೇ ಬಂತು. ಹಿಂಗಾದರೆ ಹೆಂಗೆ ಮನೋಜ ಅಂತ ಒಂದು ವೀಡಿಯೋ ಮಾಡಿದ್ದಲ್ಲ ಗುರು ಪ್ಲೇಸ್ಮೆಂಟ್ ಬಗ್ಗೆ, ಅದು ಒಂಥರ ಕಮ್ಮಿ ಹೇಳಿದ್ದೆ. ಇವಾಗ ಇನ್ನೂ ರಿಯಾಲಿಟಿ ಗೊತ್ತಾಯಿತು ಗುರು. ಡಿ ಜನ್ವರಿ ಒಂದನೇ ತಾರೀಕು ಯಾವ್ದು ಗೊತ್ತಾಗಿದ್ದು ಒಳ್ಳೇದೇ ಆಯಿತು. ಯಾವಾಗ ನಾವೇನು ಮಾಡ್ತಿಲ್ಲ ಅಂತ ಆಬ್ವಿಯಸ್ಲಿ ನಮ್ಗೆ ಗೊತ್ತಾಗತ್ತೋ ಆವಾಗ ಇನ್ನೊಂಚೂರು ಗುರು ಎಚ್ಚೆತ್ಕೋತೀವಿ. ನಮಗೆ ಮಧ್ಯ ಮಧ್ಯದಲ್ಲಿ ಹೇಳ್ತಾ ಇರ್ಬೇಕು, ಇದು ಮಾಡು ಮಾಡು ಅಂತ, ಇಲ್ಲ ಅಂದರೆ ಅದು ಮರ್ತೇ ಬಿಟ್ಟಿರ್ತೀರಿ. ಸುಮ್ಮನೆ ಓಪನ್ ಮಾಡಿರೋ ಒಂಥರ ಒಳ್ಳೇದಾಯಿತು ಅಂತಾರೆ. ನನ್ನ ಬಗ್ಗೆ ನನಗೆ ಅಜೀಬು ಅನ್ನಿಸ್ತು. ಬಟ್ ಆಬ್ವಿಯಸ್ಲಿ ಒಂಥರ ಖುಷಿನೂ ಆಯ್ತು ಗುರು ನೆನೆಸ್ಕೊಂಡ್ರೆ ಆ ಟೀಕೆ. ಯಾ ನೋಡಿದ್ದು ಒಳ್ಳೇದೇ ಆಯಿತು. ಅದು ನೋಡದೆ ಹೋಗಿದ್ರೆ ಏನಾಗ್ತಿದೆ ಅಂತ ನನಗೆ ಗೊತ್ತಾಗ್ತಾನೂ ಇರಲಿಲ್ಲ. ಒಂದು ಸತಿ ನೋಡಿದ್ದು ಒಳ್ಳೇದೇ ಆಯಿತು. ಅದರಿಂದ ಓಕೆ, ನಾವು ಇದನ್ನು ಮಾಡಬಹುದು, ಇದಿಲ್ಲ ಅಂದ್ರೆ ಇದು, ಇದಿಲ್ಲ ಅಂದ್ರೆ ಇದು, ಓಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನಾನು ನೋಡಿದ್ರೆ ಬರೀ ಕ್ಲಾಸ್ಗೆ ಹೋಗಿ ಬಂದು ಆ ರೆಕಾರ್ಡ್ ಬರ್ದು ಆ ಇಂಟರ್ನಲ್ಸಲ್ಲಿ ಹೆಂಗೆ ಸ್ಕೋರ್ ಮಾಡೋದು ಅದ್ರ ಬಗ್ಗೆ ಥಿಂಕ್ ಮಾಡೋದ್ರಲ್ಲೇ ಟೈಮ್ನ ವೇಸ್ಟ್ ಮಾಡ್ತಾಯಿದ್ದೀನಿ ಅಂತಲೂ ಒಂದು ಸತಿ ಅನ್ನಿಸ್ತು. ನೋಡೋಣ ಗುರು, ಟ್ವೆಂಟಿ ಟ್ವೆಂಟಿ ಫೈವ್ ಇನ್ನೂ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಇದೆ. ಅಷ್ಟರೊಳಗಡೆ ಏನಾದ್ರು ದೊಡ್ಡದಾಗಿ ಏನಾದ್ರು ಮಾಡೋಣ. I will try my best Guru to make this year big. ನಿಮಗೂ ಸಹ ಈ ಇಯರು ಸಖತ್ ನೀವು ಅಂದ್ಕೊಂಡಿದ್ದು ಎಲ್ಲನೂ ಆಗಂಗೆ ಮಾಡಲಿ ಗುರು. ಆಮೇಲೆ ಬಿ ರೆಡಿ, ಆಮೇಲೆ ಸಖತ್ ಕಷ್ಟಪಟ್ಟು ವರ್ಕ್ ಮಾಡೋಣ, ಎಲ್ಲರಿಗೂ ಸಕ್ಸಸ್ ಸಿಗಲಿ ಗುರು. ಏನು Linkedin ಅನ್ನಲ್ಲ ಹಂಗಂದ್ರೇನು ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಇದು ಮೈಕ್ರೋಸಾಫ್ಟ್ ಅವ್ರದ್ದು ಒಂದು ಆ್ಯಪು, ವೆಬ್ಸೈಟು ಆಬ್ವಿಯಸ್ಲಿ ಇದೆ ಗುರು. ಇಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಆ್ಯಪಲ್ಲಿ ಆಬ್ವಿಯಸ್ಲಿ ಜಾಬು ಹುಡುಕ್ತಾ ಇರೋರು ಮತ್ತು ಜಾಬ್ಗೆ ಹೈರ್ ಮಾಡ್ಕೊಳ್ಳೋರು ಇಬ್ಬರು ಇರ್ತಾರೆ ಇಲ್ಲಿ. ಅಂದರೆ ಯಾರ್ಯಾರು ಜಾಬ್ ಹುಡುಕ್ತಿದ್ದಾರೆ ಅವರು ಇರ್ತಾರೆ, ಯಾರ್ಯಾರಿಗೆ ಜಾಬ್ ತಗೋತಾ ಇದ್ದಾರೆ ಅವರು ಇರ್ತಾರೆ, ತಗೊಳಕ್ಕಿರ್ತಾರೆ, ಆಮೇಲೆ ಅವರೊಬ್ಬರು ಜಾಬಿಗೆ ಸೇರ್ಕೊಳ್ಳೋಕೆ ಇರ್ತಾರೆ ಗುರು ಈ ಒಂದು ಪ್ಲ್ಯಾಟ್ಫಾರ್ಮಲ್ಲಿ, ಸರಿನಾ? ಇದರಲ್ಲಿ ನಾವು ಇದನ್ನು ಮಾಡ್ತಾಯಿದ್ದೀವಿ, ಅದನ್ನು ಮಾಡ್ತಾಯಿದ್ದೀವಿ, ಹಂಗಾಯಿತು ಹಿಂಗಾಯಿತು, ಆ ಇವೆಂಟ್ಗೆ ಹೋಗಿದ್ವಿ, ಈ ಇವೆಂಟ್ಗೆ ಹೋಗಿದ್ವಿ, ಈ ಇವೆಂಟಲ್ಲಿ ಹಿಂಗಾಯಿತು, ಆ ಇವೆಂಟಲ್ಲಿ ಹಂಗಾಯಿತು ಅಂತ ಹಾಕಿರ್ತಾರೆ. ಅವ್ರು ಏನಾದ್ರು ಅದ್ರಲ್ಲಿ ಏನಾದ್ರು ಪ್ರೈಸಸ್ ಗೆದ್ದಿದ್ರೆ ಅದನ್ನೂ ಸಹ ಹಾಕ್ಕೊಂಡಿರ್ತಾರೆ. ಎಕ್ಸಾಂಪಲ್ ಅಂದರೆ ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ನಲ್ಲ ಗುರು ಹ್ಯಾಕಥಾನ್ ಅಂತ, ಆ ಥರ ಇನ್ನೂ ಬೇಜಾನ್ ಇವೆಂಟ್ಸ್ಗಳು ನಡೀತಾವೆ ಗುರು. ನಮ್ಮ ಕಾಲೇಜಲ್ಲಿ ಯಾವುದೋ ಹ್ಯಾಕ ಲೈಟ್ ಅಂತ ನಡೀತು. ಆಮೇಲೆ ವಿ ಎಲ್ ಎಸ್ ಐ ಮೇಲೂ ಸ್ವಲ್ಪ ನಡೆಯುತ್ತೆ, ಅಂದರೆ ಸಾಫ್ಟ್ವೇರ್ ಡೊಮೈನ್ ಮೇಲೆ ಆ ಥರ ಸಖತ್ ನಡೆಯುತ್ತೆ ಗುರು. ಅದ್ರ ಬಗ್ಗೆ ನನಗೂ ಕ್ಲಾರಿಟಿ ಇಲ್ಲ. ಒಂದು ಸತಿ ಹಂಡ್ರೆಡ್ ಪರ್ಸೆಂಟ್ ಕ್ಲಾರಿಟಿ ತೊಗೊಂಡು ಅದ್ರ ಬಗ್ಗೆ ಡೀಟೈಲ್ಡ್ ವೀಡಿಯೋ ಬೇಕು. ಹೆಂಗಿರತ್ತೆ, ಗೆಲ್ಲ ಪ್ರಿಪೇರ್ ಹೆಂಗಾಗಬೇಕು, ಹೆಂಗೆ ಗೆಲ್ಲಬೇಕು. ನಾನೇನೋ ಪಾರ್ಟಿಸಿಪೇಟ್ ಮಾಡಿಲ್ಲ ಸರಿನಾ, ಬಟ್ ನನಗೆ ಗೊತ್ತಿರೋರ ಹತ್ರ ತಿಳ್ಕೊಬಿಟ್ಟು ನಾನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. I will try my best. ನೋಡೋಣ, ಮಾಡ್ತೀನಿ ಅನ್ಸತ್ತೆ ಈ ವೀಕಲ್ಲೋ ನೆಕ್ಸ್ಟ್ ವೀಕಲ್ಲೋ ಒಟ್ಟಿನಲ್ಲಿ ಟ್ರೈ ಮಾಡ್ತೀನಿ ಗುರು. ನೈಂಟಿ ನೈನ್ ಪರ್ಸೆಂಟ್ ಹೆಂಗಿರತ್ತೆ ಅಂತನಾರು ಒಂದು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಸುಮ್ಮನೆ ಯಾವ್ದಕ್ಕಾದ್ರು ಒಂದು ಅಟೆಂಡ್ ಆಗಿ ವ್ಲಾಗ್ ಮಾಡಿಬಿಡ್ಲಾ ಹುಡ್ಕೊಂಡು ಯಾರನ್ನಾರು ಫ್ರೆಂಡ್ಸ್ ಕೇಳ್ಕೊಂಡು. ಬೇಡ ಬಿಡು ಗುರು, ಪ್ರಿಪೇರ್ ಆಗ್ಬಿಟ್ಟು ಹೋಗೋಣ. ಹೋದರೆ ಗೆಲ್ಲಂಗಾರು ಹೋಗ್ಬೇಕು ರೆಡಿಯಾಗಿ. ಸೋಲ್ತೀನಿ ಅಂತ ಗೊತ್ತಿದ್ರೆ ಹೋಗಲೇಬಾರ್ದು ಗುರು. ಯುದ್ಧಕ್ಕೆ ಹೋಗ್ತಿದೀಯ ಅಂದರೆ ಗುರು, ನೀನು ಗೆಲ್ತೀನಿ ಅಂತಿದ್ರೆ ಹೋಗಬೇಕು. ನೀನು ಸತ್ತೋಗ್ತೀನಿ ಅಂತ ಅನ್ಸಿದ್ರೆ ಯುದ್ಧದಿಂದ ಒಂದು ದಿನ ದೂರ ಇದ್ಬಿಟ್ಟು ಪ್ರಿಪೇರ್ ಆಗ್ಬಿಟ್ಟು ಸ್ವಲ್ಪ ಹೋಗೋದೇ ಒಳ್ಳೆಯದು. ಹೌದು, ಆ ಟೈಮಲ್ಲಿ ನಿಂದನೆಗಳು ಒಂದಿಷ್ಟು ಬರುತ್ತೆ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. I think ಈ ವಿಡಿಯೋದಿಂದ ಒಂದು ಹೊಸ ವಿಷಯ ಏನೋ ಒಂದಿಷ್ಟು ತಿಳ್ಕೊಂಡ್ರಿ ಅಂತ ಅನಿಸುತ್ತೆ. ಏನಾದ್ರು ತಿಳ್ಕೊಂಡಿದ್ರೆ ಏನು ತಿಳ್ಕೊಂಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಗೈಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.